Hi friend, welcome to my YouTube channel. ನಾನು ಶ್ವೇತಾ. ಇವತ್ತು ನಾನು ಶಿವಪ್ಪಂಗೆ ಸಿಹಿ ಅವಲಕ್ಕಿ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗೆಲ್ಲ ಕುಡಿಯೋ ನೀರಲ್ಲಿ ಕ್ಲೀನಾಗೆಲ್ಲ ತೊಳ್ಕೊತಾ ಇದ್ದೀನಿ ಒಂದು 2-3 ಸಲ. ಅದನ್ನು ತೊಳ್ಕೊಂಡು ನಾನು ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ ಶಿವಪ್ಪಂಗೆ. ಸಕ್ಕರೆ ಸಾರಿ ಬೆಲ್ಲನೂ ಏಲಕ್ಕಿ ಕಾಯಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಬೆಲ್ಲನ ಕುಟ್ಕೊಳ್ಳೋಕ್ಕಾಗಲ್ಲ ಅಂಥೇಳಿ ಚಾಕುನಲ್ಲೇ ಇದು ಮಾಡ್ಕೊತಾ ಇದ್ದೀನಿ. ಅದು ಬೇರೆ ಒಂದು ಸ್ವಲ್ಪ ಟೈಮ್ ಬೇರೆ ಆಗೋಗಿತ್ತು ಬೆಳಗ್ಗೆ. ಶಿವಪ್ಪಂಗೆ ಅಭಿಷೇಕಕ್ಕೂ ಹಾಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಲು, ಮೊಸರು, ಜೇನುತುಪ್ಪ ಮತ್ತು ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ ಎಲ್ಲನೂ ತೊಗೊಂಡೆ. ಮತ್ತು ಒಂದು ಸ್ವಲ್ಪ ಸಕ್ಕರೆ ತೊಗೊಂಡೆ. ಆಮೇಲೆ ಸಿಹಿ ಅವಲಕ್ಕಿ ಮಾಡ್ಕೊಂಡಿದ್ದೆಲ್ಲ ಒಂದು ಕ್ಲೀನಾಗಿ ಒಂದು ತಟ್ಟೆಲಿ ಇಟ್ಕೊಂಡು ತೊಗೊಂಡೋಗಿ ದೇವ್ರ ಮನೇಲಿಟ್ಟೆ. ದೇವ್ರ ಮನೇಲಿಟ್ಟೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಟೈಮ್ ಆಗುತ್ತೆ ನನಗೆ ಟಿಫನ್ ರೆಡಿ ಮಾಡಿಕೊಡು ಅಂದರು. ಆಮೇಲೆ ಪೂಜೆ ಮಾಡೋಣ ಅಂತ ಸುಮ್ಮನಾದೆ. ಆಮೇಲೆ ಟಿಫನ್ ಮಾಡೋಕ್ಕೆ ಅಂತೇಳಿ ಎಲ್ಲ ಏನು ಮಾಡೋದು ಅಂದ್ಕೊಂಡೆ. ಅಷ್ಟೊತ್ತಿಗೆ ಅವಲಕ್ಕಿ ಒಗ್ಗರಣೆನೇ ಕೊಟ್ಬಿಡೋಣ, ಸಿಂಪಲಾಗಿ ಬೇಗ ಆಗುತ್ತೆ, ಈರುಳ್ಳಿ ಎಲ್ಲ ಹಾಕಂಗಿಲ್ವಲ್ಲ ಅಂತೇಳಿ ಸಿಂಪಲಾಗಿ ಮಾಡಿಕೊಂಡೆ ನಾನು. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ, ಕರಿಬೇವು ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಸಿಂಪಲಾಗಿ ಚೆನ್ನಾಗಿತ್ತು, ತುಂಬ ಚೆನ್ನಾಗಾಗಿತ್ತು. ನೋಡಿ ಇವಾಗ ಸಾಸಿವೆ, ಕರಿಬೇವು, ಕಡಲೆಬೀಜ, ಉದ್ದಿನಕಾಳು ಎಲ್ಲ ಹಾಕ್ಕೊಂಡು ಫುಲ್ಲು ಕ್ಲೀನಾಗಿ ಫ್ರೈ ಮಾಡಿಕೊಂಡೆ. ಸ್ವಲ್ಪ ಅದು ಕ್ಲೀನಾಗಿ ತಿರುಗಿಸ್ಕೊಬೇಕು. ತಿರುಗಿಸ್ಕೊಂಡಾದಮೇಲೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಕ್ಲೀನಾಗಿ ಫ್ರೈ ಮಾಡ್ಕೊಬೇಕು. ಆಮೇಲೆ ಅವಲಕ್ಕಿ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಎಲ್ಲ ಹಾಕ್ಕೊಂಡಿದ್ದೆ ನಾನು. ಅದು ಹೇಳಲಿಲ್ಲ, ಅದಕ್ಕೆ ಇವಾಗ ಹೇಳ್ತಾಯಿದ್ದೀನಿ. ಅರಿಶಿನ ಎಲ್ಲ ಹಾಕ್ಕೊಂಡು ಸ್ವಲ್ಪ ಕ್ಲೀನಾಗೆ ಇದು ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ನಿಂಬೆಹಣ್ಣೆಲ್ಲ ಹಾಕ್ಕೊಂಡೆ. ಕ್ಲೀನಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಹಾಗೆ ಒಂದು ಸ್ವಲ್ಪ ಇದಾಗಲಿ ಅಂತೇಳಿ ಎಲ್ಲ ಮಾಡಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬೇಗ ಹಾಕ್ಕೊಡು ಅಂತೇಳಿದ್ರು. ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟೆ. ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಮೇಲೆ ನನ್ನ ಮಗಳು ಒಂದು ತುತ್ತು ತಿಂದು ನೋಡಿಬಿಟ್ಟು ಮಮ್ಮಿ ನನಗೂ ಹಾಕ್ಕೊಡಿ ಅಂತ ಹೇಳಿದ್ರು. ಹಾಗಾಗಿ ಇಬ್ರಿಗೂ ನನ್ನ ಮಗನಿಗೆ ನನ್ನ ಮಗಳಿಗೆ ಇಬ್ರಿಗೂ ಹಾಕ್ಕೊಟ್ಟೆ ಟಿಫನ್ನು. ಅವ್ರು ಟಿಫನ್ ತಿಂದಮೇಲೆ ಹೇಳಿದ್ರು, ಏನು ಹೇಳಿದ್ರು ನೋಡಿ ಕೇಳಿ. ಅಲ್ಲಿ ನನ್ನ ಮಗ ಹೇಳ್ತಾನೆ, ಅಮ್ಮ ಸೂಪರಾಗಿದೆ ಕಣಮ್ಮ ಅಂದರು. ಅಷ್ಟು ಟಿಫನೆಲ್ಲ ಹಾಕ್ಕೊಟ್ಟೆ. ನನಗೂ ಪೂಜೆಗೆ ಲೇಟ್ ಆಗ್ತಾಯಿತ್ತು. ಒಂದೊಂದೇ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮ ಎಲ್ಲ ಕ್ಲೀನಾಗೆಲ್ಲ ಒಂದು ಕಡೆಯಿಂದ ರೆಡಿ ಮಾಡ್ಕೊಂಡು ಅಷ್ಟೊತ್ತಿಗೆ ನಮ್ಮ ಮನೆಗೆ ನಾನು ಹೋಗಿ ಬರ್ತೀನಿ ಅಂತ ಅಂದರು. ಅದಕ್ಕೆ ಅವ್ರನ್ನ ಕಳಿಸ್ಕೊಟ್ಬಿಟ್ಟು ನಾನು ಈಗ ಬೇಗ ಬೇಗ ಬಂದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಿದೆ. ಅಮ್ಮಂಗೆ ನಾನು ಯಾವಾಗಲೂ ವಾರದ ದಿವಸ ಎಲ್ಲ ಹಬ್ಬ ಹರಿದಿನ ಅಂದಾಗೆಲ್ಲ ನಾನು ಕಳಸ ಉಡ್ತಾನೆ ಇರ್ತೀನಿ. ಹಂಗಾಗಿ ಇವತ್ತು ಶಿವರಾತ್ರಿ ಹಬ್ಬದ ದಿವಸ ಕಳಸ ಉಡೋಣ ಅಂತೇಳಿ ಕಳಸಕ್ಕೆಲ್ಲ ರೆಡಿ ಮಾಡಿಕೊಂಡು ನಾನು ಪೂಜೆ ಮಾಡ್ಕೊತಾ ಇದ್ದೆ.
ಎಲ್ಲ ಕ್ಲೀನಾಗಿ ಅದು ಗಂಗಮ್ಮ ತಾಯಿ ಅದನ್ನೆಲ್ಲ ಇದು ಮಾಡ್ಕೊತೀನಿ ನಾನು. ಎಲ್ಲ ಪೂಜೆ ಮಾಡಿ, ಅಮ್ಮ ಏನು ಮಾಡ್ತಿದ್ಯಮ್ಮ ಅಂತ ನನ್ನ ಮಗಳು ಮತ್ತೆ ಬಂದು ಕೇಳಿದ್ಲು. ಒಂದು ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡು ಏನೇನೋ ಕೇಳ್ತಿದ್ಲು. ಆಮೇಲೆ ಮತ್ತೆ ಹೋದ್ಲು. ಆಮೇಲೆ ನಾನು ಅಮ್ಮಂದೆಲ್ಲ ಅಲಂಕಾರ ಎಲ್ಲ ಮುಗಿಸ್ದೆ. ಪೂಜೆದೆಲ್ಲ ಕ್ಲೀನಾಗಿ ಇವತ್ತು ತುಂಬ ಖುಷಿ ಆಗ್ತಾಯಿತ್ತು ನನಗೆ ಪೂಜೆ ಮಾಡುವಾಗ. ನನ್ನ ಮಗಳು ಬಂದು ಅಮ್ಮ ಈ ಬಟ್ಟೆ ಹಾಕ್ಕೊಂಡ್ಲಾ ಆ ಬಟ್ಟೆ ಹಾಕ್ಕೊಂಡ್ಲಾ ಅಂತ ತುಂಬ ಕೇಳ್ತಿದ್ಲು. ಹಂಗಾಗಿ ಇದನ್ನು ಹಾಕೋ ಪುಟ್ಟ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದೆ. ಆಮೇಲೆ ನನ್ನ ಅಣ್ಣನ ಮಗಳೂ ಬಂದು ಅದು ಯಾವ್ದು ಹಾಕ್ಕೊಂಡ್ಲಿ ಅತ್ತೆ ಅಂತ ಕೇಳಿದ್ರು. ಇದು ಯೆಲ್ಲೋ ಕಲರ್ ಹಾಕೋ, ಇವತ್ತು ಯೆಲ್ಲೋ ಕಲರ್ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದಂತೆ ಅಂತೇಳಿ ಎಲ್ಲರೂ ಯೆಲ್ಲೋ ಕಲರೇ ಆದಷ್ಟು ಹಾಕ್ಕೊಂಡ್ವಿ. ಆಮೇಲೆ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಕೂತ್ಕೊಂಡು ಶಿವಪ್ಪಂಗೆ ಏನೇನು ಬೇಕು ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಆಮೇಲೆ ಬಾಗಿಲಿಗೆ ದೀಪಕ್ಕೆಲ್ಲ ರೆಡಿ ಮಾಡ್ಕೋಬೇಕಾಯಿತು. ಹಾಗೆ ಹೊಸ್ಲು ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕಲ್ಲ ಅಂತ ಎಲ್ಲ ಹೊಸ್ಲು ಪೂಜೆಗೆಲ್ಲ ಕ್ಲೀನಾಗಿ ಎಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆ ಅಮ್ಮಂದು ಕಳಸ ಎಲ್ಲ ಕ್ಲೀನಾಗಿ ಜೋಡಿಸ್ಕೊಂಡು ಪ್ರತಿ ಸಲವೂ ನಾನು ಅಮ್ಮಂಗೆ ಈ ಥರನೇ ಹೂವು ಮುಡಿಸ್ತಾ ಇರ್ತೀನಿ. ಅಮ್ಮಂಗೆ ಪೂಜೆ ಖುಷಿ ಆದರೆ ಅಮ್ಮ ಪ್ರಸಾದ ಎಲ್ಲ ಕೊಡೋದೆಲ್ಲ ಇಷ್ಟ ಇದು ಮಾಡ್ತಿರ್ತಾರೆ. ನನಗೆ ಏನಾದರೂ ಕಷ್ಟ ಅಂದಾಗ ಅಮ್ಮ ಆ ಕ್ಷಣವೇ ಪರಿಹಾರ ಕೊಡ್ತಾರೆ. ತುಂಬ ಖುಷಿ ಆಯಿತು ನನಗೆ ಇವತ್ತು ಶಿವರಾತ್ರಿ ಹಬ್ಬ. ತುಂಬ ನೆಮ್ಮದಿಯಾಗಿ ಮಾಡಿದೆ ನಾನು. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಈ ಹೊಸ್ಲು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹೊಸ್ಲು ಪೂಜೆಗೆಲ್ಲ ರೆಡಿ ಮಾಡಿ ನಾನು ಕುಂಕುಮ ಇಟ್ಕೊಂಡು ಅದಕ್ಕೆ ಕುಂಕುಮ ಎಲ್ಲ ಇಟ್ಕೊಂಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಿಬಿಡೋಣ ಅಂತೇಳಿ ಎಲ್ಲ ಇದು ಮಾಡ್ಕೊತಾ ಇದ್ದೆ. ಇವಾಗ ಹೊಸ್ಲು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ನನ್ನ ಮಗಳು ಮತ್ತೆ ಬಂದು ತರಲೆ ಮಾಡಿದ್ಲು. ಆಮೇಲೆ ಮತ್ತೆ ಎದ್ದೊಂಟೋದ್ಲು. ಈಗ ಹೊಸ್ಲು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ತುಪ್ಪ ಎಲ್ಲ ಹಾಕ್ಕೊಂಡು ಹಬ್ಬ ಹರಿದಿನದಲ್ಲಿ ಯಾವಾಗಲೂ ನಾನು ತುಪ್ಪ ಯೂಸ್ ಮಾಡ್ತೀನಿ. ನಾನೆಲ್ಲ ಇಲ್ಲಿ ಹೊಸ್ಲು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮ ಅಣ್ಣನ ಮಗಳು ಅಷ್ಟೊತ್ತಿಗೆ ಇದನ್ನು ತೊಗೊಂಬಂದ್ಲು. ಸಾಂಬ್ರಾಣಿ ಇರಲಿಲ್ಲ ಅಂತೇಳಿ ಸಾಂಬ್ರಾಣಿ ತಾಂಬರಪ್ಪ ಅಂತೇಳಿ ಕಳಿಸಿದ್ದೆ. ಸಾಂಬ್ರಾಣಿ ತಂದು ಕೊಟ್ಟಳು. ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಹೊಸ್ಲೆಲ್ಲ ಕ್ಲೀನಾಗಿ ಸಾರಿಸ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ನಾನು ರಂಗೋಲಿ ಎಲ್ಲ ಬಿಟ್ಕೊಂಡೆ. ಇವತ್ತು ಎಲ್ಲ ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ. ಒಂದು ಕಡೆಯಿಂದನೂ ತುಂಬ ಚೆನ್ನಾಗಾಯಿತು ಪೂಜೆ. ಆಮೇಲೆ ಅಲ್ಲೆಲ್ಲ ಆದಮೇಲೆ ದೇವ್ರ ಮನೆ ಬಾಗ್ಲಿಗೆ ಬಂದು ದೇವ್ರ ಮನೆಯಲ್ಲೂ ರಂಗೋಲಿ ಎಲ್ಲ ಬಿಟ್ಟು ಅರಿಶಿನ ಎಲ್ಲ ಹಚ್ಚಿ ಅಲ್ಲೂ ರಂಗೋಲಿ ಎಲ್ಲ ಇದು ಮಾಡಿಕೊಂಡೆ. ಆಮೇಲೆ ಟೈಮ್ ಆಗೋಯ್ತಲ್ಲ ಅಂತೇಳಿ ಬೇಗ ಬೇಗ ಮಾಡ್ಕೊತಾ ಇದ್ದೆ ಒಂದು ಸ್ವಲ್ಪ. ಅಷ್ಟೊತ್ತಿಗೆಲ್ಲ ಪೂಜೆ ಎಲ್ಲ ಮುಗೀತು. ಆಮೇಲೆ ತುಂಬ ಗಾಳಿ ಇತ್ತು. ದೀಪ ಹಚ್ಚಿದ್ರೆ ದೀಪನೇ ನಿಲ್ತಿರಲಿಲ್ಲ. ನನಗಂತೂ ಹಚ್ಚಿ ಹಚ್ಚಿ ಸಾಕಾಗೋಯಿತು. ಎಷ್ಟು ಹಚ್ಚಿದ್ರೂ ಗಾಳಿಗೆ ಹಾರೋಗ್ತಾಯಿತ್ತು. ಮೇಲ್ಗಡೆ ಮನೆ ಬೇರೆ ತುಂಬ ಹಾರೋಗ್ತಾಯಿತ್ತು. ಅಮ್ಮಂಗೆ ಅಲ್ಲಿ ಪೂಜೆ ಅಲ್ಲಿ ಬಾಗಿಲೆಲ್ಲ ಮಾಡ್ಕೊಂಡ್ಮೇಲೆ ಅಮ್ಮಂಗೆ ಇಲ್ಲಿ ಇನ್ನೊಂದು ಸಲ ಆರತಿ ಮಾಡಿಕೊಂಡೆ. ಆರತಿ ಮಾಡಿಕೊಂಡು ಶಿವಪ್ಪಂಗೂ ಪೂಜೆ ಮಾಡ್ಕೊತಾ ಇದ್ದೆ. ಫುಲ್ ಒಂದು ಸಲ ಕ್ಲೀನಾಗಿ ನನಗೆ ಸಮಾಧಾನ ಆಗಬೇಕು ನನ್ನ ಪೂಜೆ ಇದು.
ಪೂಜೆ ಎಲ್ಲ ಆದಮೇಲೆ ನಾನು ಅಭಿಷೇಕಕ್ಕೆಲ್ಲ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ರೆಡಿ ಮಾಡಿಕೊಂಡೆ.
ಆ ಬಟ್ಟೆ ಚೇಂಜ್ ಮಾಡಿ.
ಆಮೇಲೆ ಗಣಪತಿದು, ಮಹಾಲಕ್ಷ್ಮಿದು ನಾನು ಯಾವಾಗಲೂ ಓದ್ತಾ ಇರ್ತೀನಿ. ಹಂಗಾಗಿ ಅಷ್ಟೋತ್ತರ ಎಲ್ಲ ಹೇಳ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡೆ. ಅಷ್ಟು ಆವಾಗ ಬಂದು ನನ್ನ ಅಣ್ಣನ ಮಗಳು ಈ ಡ್ರೆಸ್ ಹಾಕೊಂಡ್ಲ ಅಂತ ಇನ್ನೊಬ್ಳು ಬಂದು ಕೇಳಿದ್ರು. ಹಂಗಾಗಿ ಹ್ಞೂನಪ್ಪ ಹಾಕ್ಕೊಳಪ್ಪ ಅಂತ ಅಂದೆ. ಪೂಜೆ ಮಾಡ್ಕೊಂಡು ಗಣಪತಿ, ಸಾಯಿಬಾಬಾಗೆ, ರಾಘವೇಂದ್ರ ಸ್ವಾಮಿಗೆಲ್ಲ ಕೇಳ್ಕೊಂಡು ಶಿವಪ್ಪಂದು ಅಭಿಷೇಕ ಎಲ್ಲ ಮಾಡಿಕೊಂಡು ಅಭಿಷೇಕ ಎಲ್ಲ ಮಾಡಿದೆ. ತುಂಬ ಮನಸ್ಸಿಗೆ ನೆಮ್ಮದಿ ಸಿಕ್ತು ಇವತ್ತು. ಏನೋ ಒಂಥರ ಖುಷಿ ಆಯಿತು ನನಗೆ. ಶಿವಪ್ಪ ಎಲ್ಲರಿಗೂ ಇದೇ ರೀತಿ ಪ್ರತಿ ವರ್ಷವೂ ನಮ್ಗೆ ಹಿಂಗೆ ಚೆನ್ನಾಗಿಟ್ಟಿರಪ್ಪ ಅಂತೆಲ್ಲ ಕೇಳಿಕೊಂಡು, ಮಕ್ಳಿಗೆ ವಿದ್ಯಾಭ್ಯಾಸದ್ದು ಎಲ್ಲ ನೋಡ್ಕೊಳಪ್ಪ, ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊತಾಯಿದ್ದೆ. ಅಷ್ಟೊತ್ತಿಗೆ ಅಮ್ಮ ಹೂವು ಕೊಡ್ತು. ತುಂಬ ಖುಷಿ ಆಗೋಯ್ತು ನನಗಂತೂ. ಅಮ್ಮ ಹೂವು ಕೊಟ್ಟಿದ್ದ ತಕ್ಷಣವೇ ಪೂಜೆ ಮಾಡ್ತಾ ಮಾಡ್ತಾನೆ ಅಮ್ಮ ಹೂವು ಕೊಟ್ಬಿಟ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಮತ್ತು ಇನ್ನೊಂದು ಸಲ ಇದು ಶಿವಪ್ಪಂಗೆ ಪೂಜೆ ಮಾಡ್ತಾನೆ ಇದ್ದೆ. ಎಲ್ಲ ಕ್ಲೀನಾಗೆಲ್ಲ ಇದು ಮಾಡ್ಕೊಂಡು ಅಭಿಷೇಕದೆಲ್ಲ ಒಂದು ಬಟ್ಲಿಗೆ ಹಾಕ್ಕೊಂಡೆ. ಒರೆಸ್ಬಿಟ್ಟು ಮತ್ತೆ ಶಿವಪ್ಪನ ಇದು ಮಾಡಿಕೊಂಡು ವಿಭೂತಿ ಎಲ್ಲ ಹಚ್ಕೊಂಡು ನಾನು ಎಲ್ಲ ರೆಡಿ ಮಾಡಿಕೊಂಡೆ. ಮತ್ತು ಶಿವಪ್ಪಂಗೆ ಬಿಲ್ಪತ್ರೆ ತಂದಿದ್ದೆ. ಬಿಲ್ಪತ್ರೆ ಎಲ್ಲ ಇದು ಮಾಡಿಕೊಂಡು ಸ್ವಲ್ಪ ಅರ್ಶಿಣದ್ದೆಲ್ಲ ಹೂವು ಇಟ್ಕೊಂಡು ಅರ್ಶಿಣದ ಕಲರೇ ಇಡೋಣ ಅಂತೇಳಿ ಇವತ್ತು ರೆಡ್ದು ಯಾವುದೋ ಶಿವಪ್ಪಂಗೆ ಮುಡಿಸಿಲ್ಲ. ಹಾಗಾಗಿ ಶಿವಪ್ಪಂಗೆ ಬಿಲ್ಪತ್ರೆ ಹಳದಿ ಕಲರ್ ಹೂವು ಅಷ್ಟೇ ಮುಡಿಸಿರೋದು. ಮತ್ತು ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೋಬೇಕಲ್ಲ ಅಂಥೇಳಿ ಮತ್ತು ಅಭಿಷೇಕದೆಲ್ಲ ಆದಮೇಲೆ ಇವಾಗ ಅಷ್ಟೋತ್ತರ ಮಾಡಬೇಕಲ್ವ, ಅಷ್ಟೋತ್ತರ ಮಾಡ್ಕೊಳ್ಳೋಂತ ಎಲ್ಲ ರೆಡಿ ಮಾಡಿಕೊಂಡೆ. ಶಿವಪ್ಪಂದು ಅಷ್ಟೋತ್ತರ ಮಾಡ್ಕೊತಾ ಇದ್ದೀನಿ. ಮತ್ತು ಸಾಂಬ್ರಾಣಿ ಹಚ್ಕೊಂಡು ಮತ್ತು ಅಷ್ಟೋತ್ತರ ಮಾಡ್ಕೊತಾ ಇದ್ದೀನಿ ಶಿವಪ್ಪಂದು. ಶಿವಪ್ಪಂದು ಅಷ್ಟೋತ್ತರ ಮಾಡ್ತಾಯಿದ್ದೆ. ಮತ್ತು ಅಮ್ಮ ಬಲಗಡೆಯಿಂದ ಹೂವು ಕೊಟ್ಟರು ನನಗೆ. ಅದು ನಾನು ನೋಡ್ಕೊಳ್ಲಿಲ್ಲ, ಇದರಲ್ಲಿ ವೀಡಿಯೋದಲ್ಲೂ ರೆಕಾರ್ಡ್ ಆಗಿಲ್ಲ ಅನಿಸುತ್ತೆ. ತುಂಬ ನೆಮ್ಮದಿ ಸಿಕ್ತು ನನಗೆ ಇವತ್ತು ಪೂಜೆ ಅದರಲ್ಲಿ. ತುಂಬ ಖುಷಿನೂ ಆಯಿತು. ಶಿವಪ್ಪ ಕಾಪಾಡು ಅಂತ ಕೇಳಿಕೊಂಡು ನಾನು ಭಕ್ತಿಯಿಂದ ಕೇಳಿಕೊಂಡು ಪೂಜೆ ಮಾಡಿದೆ. ಶಿವಪ್ಪಂದು ಅಷ್ಟೋತ್ತರ ಹೇಳ್ತಾ ಇದ್ದೆ.
ಮುಗೀತು, ಪ್ರಸಾದ ತೊಗೊಂಡೆ. ತುಂಬ ಖುಷಿ ಆಯಿತು ನನಗಂತೂ ಇವತ್ತು ಪೂಜೆಯಲ್ಲಿ. ಎಲ್ಲ ಕಡೆಯಿಂದನೂ ನನಗೆ ಇವತ್ತು ವರಪ್ರಸಾದ ತುಂಬ ಚೆನ್ನಾಗಾಯಿತು. ಆಮೇಲೆ ಮನೆಗೆ ಧೂಪ ಹಾಕಬೇಕು ಅಂತೇಳಿ ಅಡುಗೆ ಮನೆಗೆಲ್ಲ ಧೂಪ ತೊಗೊಂಡೋದೆ. ರೂಮ್ಗೆಲ್ಲ ತೊಗೊಂಡೋಗಿ ಧೂಪ ಎಲ್ಲ ತೋರಿಸಿ, ಧೂಪ ಎಲ್ಲ ಕ್ಲೀನಾಗಿ ತೋರಿಸಾದ್ಮೇಲೆ ನಂಗೆ ಮಧ್ಯಾಹ್ನ ತುಂಬ ಕೆಲಸ ಇತ್ತು.
ಮತ್ತು ದೇವ್ರ ಮನೆಗೆ ಮತ್ತೆ ತಗೊಂಡೋಗಿಟ್ಟೆ.
ಆಮೇಲೆ ಮತ್ತೆ ಸಂಜೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ನಾವು ಉಪ್ಪರಹಳ್ಳಿಲೇ ಇದ್ದಿದ್ದು ಮೊದಲಿಂದನೂ. ಅಲ್ಲಿ ಶಿವಪ್ಪನ ದೇವಸ್ಥಾನದಲ್ಲಿ ಇವತ್ತು ತುಂಬ ಚೆನ್ನಾಗಿ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನಾವು ಹೋದ್ವಿ, ನಮ್ಮ ಮನೆಯವರು ಇನ್ನೊಂದು ಗಾಡೀಲಿ ಅವರು ಬಂದರು, ನಾನೊಂದು ಗಾಡೀಲಿ ನಮ್ಮ ಹುಡುಗರನ್ನೆಲ್ಲ ಕರ್ಕೊಂಡು. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಐತೆ, ಅಲ್ಲಿ ಜಡಾಳಮ್ಮನ ದೇವಸ್ಥಾನ ಐತೆ, ಇಲ್ಲಿ ಶಿವಪ್ಪನ ದೇವಸ್ಥಾನ, ಅಲ್ಲಿ ಶನಿಮಾತ್ಮನ ದೇವಸ್ಥಾನ, ಎಲ್ಲವನ ದೇವಸ್ಥಾನ ಎಲ್ಲ ಇತ್ತು.
ಸ್ವಾಮಿ.
ಎಲ್ಲ ಮುಗಿಸ್ಕೊಂಡು ಇಲ್ಲಿ ನಮ್ಗೆ ಗೊತ್ತಿರೋರೆಲ್ಲ ಸಿಕ್ಕಿದ್ರು, ತುಂಬ ಖುಷಿ ಆಯಿತು. ಎಲ್ಲರೂ ಹ್ಯಾಪಿ ಎಲ್ಲರೂ ಹೇಳ್ತಾರೆ, ಎಲ್ಲ ಶಿವಪ್ಪಂದು ಶುಭಾಶಯ ಹೇಳ್ತಾಯಿದ್ರು. ನಮ್ಮ ಮಾಮ ಎಲ್ಲ ಇದ್ದರು. ಆಮೇಲೆ ನಮ್ಮ ಫ್ರೆಂಡ್ಸ್ ಇವರು ಹ್ಯಾಪಿ ನ್ಯೂ ಇಯರ್ ಪಾರ್ಟಿ ಇದರಲ್ಲಿ ನನಗೆ ಪರಿಚಯ ಆದವರು ಇವರೆಲ್ಲ ಹಾಕ್ಕಂಡ್ರು. ತುಂಬ ಖುಷಿ ಆಯಿತು ಅವರೆಲ್ಲ ಸಿಕ್ಕಿ ನನಗೆಲ್ಲ ವಿಶ್ ಮಾಡಿದ್ರು. ಆಮೇಲೆ ಇಲ್ಲಿ ಗಣಪತಿ ಪೂಜೆ ಮಾಡೋಣ ಅಂಥೇಳಿ ಗಣಪತಿಗೆಲ್ಲ ಇದು ಮಾಡಿಕೊಂಡು ಊದ್ಗಡ್ಡಿ ಎಲ್ಲ ಹಚ್ಕೊಂಡು ಮತ್ತು ನಮ್ಮ ಹುಡುಗರಿಗೆಲ್ಲ ನಾಲ್ಕು ನಾಲ್ಕು ಕೊಟ್ಟು ನಾನು ಪೂಜೆ ಮಾಡ್ತಾಯಿದ್ದೆ. ಇಲ್ಲೆಲ್ಲ ಪೂಜೆ ಮಾಡಿಕೊಂಡು ಅಲ್ಲಿ ಶಿವಪ್ಪಂಗೂ ಪೂಜೆ ಮಾಡಿಕೊಂಡು ಮತ್ತು ನಾಗಪ್ಪನ ಕಟ್ಟೆಗೆಲ್ಲ ಪೂಜೆ ಮಾಡಿಕೊಂಡು ಇದು ಮಾಡಿಕೊಂಡು ಬಂದ್ವಿ. ಅಲ್ಲಿ ಅಲ್ಲೆಲ್ಲ ಮುಗಿದಾದ್ಮೇಲೆ ಅಲ್ಲಿ ವಿಭೂತಿ ಹಚ್ಕೊಂಡು ಇಲ್ಲಿ ಶಿವಪ್ಪಂಗೆ ಹಾಲು ಹಾಕ್ತಾಯಿದ್ರು ಅಭಿಷೇಕದ್ದು. ನಮ್ಮ ಫ್ಯಾಮ್ಲೀಲಿ ಎಲ್ಲರೂ ಸೇರ್ಕೊಂಡು ಹಾಲು ಹಾಕಿದ್ವಿ. ಆಮೇಲೆಲ್ಲ ನಮಸ್ಕಾರ ಮಾಡಿಕೊಂಡು ಎಲ್ಲರೂ ಹೊರಟ್ವಿ. ಎಲ್ಲರೂ ಇವತ್ತು ಉಪವಾಸ ಇದ್ವಿ ನಾವು ಮೂರು ಜನನೂ, ನಾನು ನಮ್ಮ ಅಣ್ಣನ ಮಕ್ಕಳಿಬ್ಬರು. ಆಮೇಲೆ ಇಲ್ಲಿ ಫ್ರೂಟ್ಸ್ ಸಲಾಡ್ ಕೊಟ್ಟಿದ್ದರು ಎಲ್ಲರಿಗೂ. ಒಂಥರ ಚೆನ್ನಾಗಿತ್ತು, ಡಿಫ್ರೆಂಟಾಗಿ ಮಾಡಿದರು, ಚೆನ್ನಾಗಿತ್ತು. ಆಮೇಲೆ ಎಲ್ಲರೂ ಸೇರಿ ಇಲ್ಲಿ ಜಾಡಳಮ್ಮಂಗೂ ಹೋಗಿದ್ವಿ. ಜಾಡಳಮ್ಮ, ಅಲ್ಲಿ ಮಹಾ ನರಸಿಂಹಸ್ವಾಮಿ ದೇವಸ್ಥಾನ, ಚೌಡೇಶ್ವರಿ, ನಾಗಮ್ಮ, ನಾಗಪ್ಪ ಎಲ್ಲ ಇದ್ದರು ಒಂದೇ ಕಡೆ. ಎಲ್ಲ ನಮಸ್ಕಾರ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ನಮ್ಮ ಮಗಳು ಅಳ್ತಾಯಿದ್ಲು, ಬಲೂನ್ ಕೊಡಿಸ್ರಿ ಬಲೂನ್ ಕೊಡಿಸ್ರಿ ಅಂತ. ಆಮೇಲೆ ಆಂಜನೇಯ ಸ್ವಾಮಿ ಗುಡಿಗೆ ಹೋಗಿ ಹಂಗೆ ಮತ್ತೆ ರಿಟರ್ನ್ ಮನೆಗೆ ವಾಪಸ್ ಬಂದ್ವಿ. ಉಪ್ಪಿಟ್ಟು ಮಾಡು ಬೇಗ, ನಂಗೆ ಹೊಟ್ಟೆ ಹಸಿತೈತೆ ಅಂದರು. ಅದಕ್ಕೆ ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡಿಕೊಂಡೆ. ಮತ್ತು ಅದು ಸಿಂಪಲಾಗೆ ಮಾಡಿಕೊಂಡೆ ಇವತ್ತು, ತುಂಬ ಚೆನ್ನಾಗಾಗಿತ್ತು. ಉಪ್ಪಿಟ್ಟೆಲ್ಲ ತುಪ್ಪ ಹಾಕ್ಕೊಂಡು ನಾನು ಕ್ಲೀನಾಗೆಲ್ಲ ಚೆನ್ನಾಗಿ ಹುರ್ಕೊತೀನಿ ಅದನ್ನು. ಅದು ಒಂದು ಬೌಲಿಗೆ ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತು ಸಾಸಿವೆ ಎಲ್ಲ ಚಿಟಪಟ ಅಂದಿದ ತಕ್ಷಣನೇ ಇಲ್ಲಿ ಉದ್ದಿನ ಬೇಳೆ ಹಾಕ್ಕೊಂಡು ಕಡಲೆಬೇಳೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಒಂದು ಸ್ವಲ್ಪ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಎಲ್ಲ ಕ್ಲೀನಾಗಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಟೊಮೊಟೊ ಹಣ್ಣು ಹಾಕ್ಕೊಂಡೆ. ಒಂದು ಎರಡು ಮೂರು ಹಾಕ್ಕೊಂಡಿದ್ದೀನಿ ಅಷ್ಟೇನೆ. ಒಂದು ಎರಡು ಮೂರು ಹಾಕ್ಕೊಂಡೆ. ಆಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ಉದುರ್ಸ್ಕೊಂಡು ಮಡಿಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು, ಒಂದು 4-5 ಲೋಟದಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡೆ. ಆಮೇಲೆ ಉಪ್ಪು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ರವೆ ಹಾಕಿ ಒಂದು ಸ್ವಲ್ಪ ಅಳ್ಳಕ್ಬಿಟ್ಟೆ. ಅದು ಚೆನ್ನಾಗಿ ಅಳ್ಕೊಂಡಿತ್ತು. ಅದೆಲ್ಲ ಆದಮೇಲೆ ಎಲ್ಲ ಸರ್ವ್ ಮಾಡಿಕೊಂಡೆ. ಎಲ್ಲರೂ ತಗೊಂಡು ಜೊತೇಲಿ ತಿಂದ್ವಿ. ಇವತ್ತಿನ ಬ್ಲಾಗ್ ಇಷ್ಟೇ. ಬಾಯ್, ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ.